ಎಲ್ರಿಗೂ ನಮಸ್ಕಾರ. ಇವತ್ತು ನನ್ನ ಸೊಸೆ ಕಿವಿ ಚುಚ್ಚಿಸೋ ಶಾಸ್ತ್ರ, ನನ್ನ ತಮ್ಮನ ಮಗಳು. ಸೊ ನಾವಿವತ್ತು all set for the day. ಅವಳಿಗೆ ಒಂಬತ್ತು ತಿಂಗಳು ಇವಾಗ ನಡೀತಾ ಇದೆ. ಸೊ ನಮ್ಮ ಕಡೆ ಒಂಬತ್ತು ತಿಂಗಳಿಗೆ ಮಗು ಕಿವಿ ಚುಚ್ಚಿಸೋ ಶಾಸ್ತ್ರನ ಮಾಡ್ತೀವಿ. ಸೊ ಹಂಗಾಗಿ ನಾವು ಕಿವಿ ಚುಚ್ಚಿಸೋಕೆ ಹೋದಂಥ ಪ್ಲೇಸು ಹಾಸನಲ್ಲಿರೋ ಜಿ ಆರ್ ಟಿ ಜ್ಯುವೆಲರ್ಸು. ಇಲ್ಲಿ ಆಚಾರ್ಯರಿದ್ದಾರೆ, ಅವರು ತುಂಬ ಎಕ್ಸ್ಪೀರಿಯನ್ಸ್ಡು, ತುಂಬ ಚೆನ್ನಾಗಿ ಕಿವಿ ಚುಚ್ಚಿಸೋದು, ಮೂಗು ಚುಚ್ಚಿಸೋದು ಮಾಡ್ತಾರೆ ಅಂತ ನಾನು ಕೇಳ್ಪಟ್ಟಿದ್ದೆ. ಸೊ ಹಂಗಾಗಿ ನಾವು ಇಲ್ಲಿಗೆ ಬಂದ್ವಿ. ಫಸ್ಟು ಕಿವಿ ಚುಚ್ಚಿಸೋದಕ್ಕೂ ಮುಂಚೆ ಅವಳಿಗೆ ಕಿವಿ ಓಲೆನ ಸೆಲೆಕ್ಟ್ ಮಾಡಬೇಕಲ್ವ. ಸೊ ನಾವೆಲ್ಲರೂ ಸೇರಿ ಅವಳಿಗೆ ಸೆಲೆಕ್ಟ್ ಮಾಡ್ತಾಯಿದ್ವಿ. ಅವರು ಡಿಫ್ರೆಂಟ್ ಡಿಫ್ರೆಂಟ್ ಕಲೆಕ್ಷನ್ಸ್ ಇಟ್ಕೊಂಡಿದ್ದಾರೆ, ಅರ್ಧ ಗ್ರಾಮ್, ಒನ್ ಗ್ರಾಮ್, ಟೂ ಗ್ರಾಮಿಂದ. ನಮ್ಮ ಒಂದುಗೆ ನಾವು ಸ್ಟಡ್ ಹಾಕಬೇಕು ಅಂತ ಡಿಸೈಡ್ ಮಾಡಿದ್ವಿ. ಬಟ್ ಸ್ಟಡ್ದು ಅದು ಏನು ತಿರುಪು ಮತ್ತು ಇದಿರುತ್ತಲ್ಲ, ಓಲೆಗೆ ಹಾಕೋ ಅಂಥ ಕಡ್ಡಿ ಥರ, ಅದು ತುಂಬ ದೊಡ್ಡದಿತ್ತು. ಮಕ್ಕಳಿಗೆ ಆ ಥರ ದೊಡ್ಡದು ಹಾಕ್ಸಂಗಿಲ್ವಂತೆ, ತೂತ ದೊಡ್ಡದಾಗುತ್ತೆ ಹೋಗ್ತಾ ಹೋಗ್ತಾ, ಮತ್ತು ವೆಯ್ಟ್ ಆಗುತ್ತೆ ಅಂತ ಹೇಳಿದರು. ಅದಕ್ಕೆ ನಾವು ಮಾಮೂಲಿ ರಿಂಗು ಮತ್ತು ಕೆಳಗಡೆ ಚಿಕ್ಕ ಗುಂಡು ನೇತಾಡೋ ಥರದ್ದು, ಮೇಲೆ ಒಂದು ಸ್ಟಡ್ ಇರೋ ಥರದ್ದು, ಎಲ್ಲದೂ ತ್ರೀ ಇನ್ ಒನ್ ಒಂದರಲ್ಲೇ ಬರೋ ಅಂಥದ್ದು ಸೆಲೆಕ್ಟ್ ಮಾಡಿದ್ವಿ. ನನಗಂತೂ ಸೂಪರ್ ಎಕ್ಸೈಟೆಡ್ ಆಗಿದ್ದೆ, because ಒಂದು ಹೇಗೆ ರಿಯಾಕ್ಟ್ ಮಾಡ್ತಾಳೆ ಅಂತ ನಾನು ಪ್ರಿಡಿಕ್ಟ್ ಮಾಡಿರಲಿಲ್ಲ, ಅಳ್ಬೋದು ಅಂದ್ಕೊಂಡಿದ್ದೆ. ಬಟ್ ನಾವು ಪ್ರಿಪೇರ್ ಆಗೋಗಿದ್ವಿ, ಯಾಕಂದರೆ ನಮ್ಮ ಹತ್ರ ನಮ್ಮಿಂಗ್ ಕ್ರೀಮ್ ಇತ್ತು. ಕಿವಿಗೆ ಹಾಕಿದರೆ ಅದು ಕಿವಿ ನಮ್ಮಾಗುತ್ತೆ. ಫೈನಲಿ ನಾವು ಈ ಸ್ಟಡ್ಸ್ನ ಸೆಲೆಕ್ಟ್ ಮಾಡಿದ್ವಿ. ಸ್ಟಡ್ಸ್ ಎಲ್ಲ ಜುಮ್ಕಾ ಟೈಪು ಪಾಪುಗೆ. ಅದು ಆ್ಯಕ್ಚುಲಿ ನಾವು ನಮ್ಮಿಂಗ್ ಕ್ರೀಮ್ ಹಾಕಿದ್ವಲ್ಲ, ಸೊ ಅದು ಬೆಂಡ್ ಬರುತ್ತೆ ಕಿವಿ. ಆ್ಯಕ್ಚುಲಿ ನಮಗೆ ಆಚಾರು ಅದೆಲ್ಲ ಹಾಕ್ಬೇಡಿ, ನಾನು ನೀಟಾಗಿ ಚುಚ್ಕೊಡ್ತೀನಿ ಅಂದರು. ಬಟ್ ನಮಗೆ ಎಲ್ಲಿ ಅಳ್ತಾಳೋ ಅಂತ ಭಯ ಇದ್ದಿದ್ದರಿಂದ ನಮ್ಮಿಂಗ್ ಕ್ರೀಮ್ನ ಹಾಕಿದ್ವಿ. ಬಟ್ ಅವಳು ಕಿವಿ ಚುಚ್ಚಬೇಕಾದ್ರೆ ನೀವೇ ನೋಡಿ, ಬ ನನಗೊಂದು ಕನ್ಫ್ಯೂಷನ್ ಇದೆ, ಬಟ್ ನಾನು ಲಾಸ್ಟಿಗೆ ಅದನ್ನು ಹೇಳ್ತೀನಿ ಏನಕ್ಕೆ ಅಂತ. ಇವಾಗ ಕಿವಿ ಚುಚ್ಚಿಸ್ಬೇಕಾದ್ರೆ ಫಸ್ಟು ಮಾರ್ಕ್ ಮಾಡಬೇಕು. ಮಾರ್ಕನ್ನ ನಾವೇ ಮನೆಯಿಂದ ಮಾಡ್ಕೊಂಡು ಹೋಗ್ಬೋದು, ಪೆನ್ನಲ್ಲಿ ಅಥವಾ ಮಾರ್ಕರಲ್ಲಿ, ಕಿವಿಗೆ ಯಾವ ಪಾಯಿಂಟಲ್ಲಿ ಅದು ಓಲೆನ ಕೂರಿಸ್ಬೇಕು ಅನ್ನೋದು. ಬಟ್ ನಾವು ಮಾಡಿರಲಿಲ್ಲ, ಅವ್ರಿಗೆ ಆಚಾರ್ಯರಿಗೆ ಹೇಳಿದ್ವಿ ನೀವೇ ಮಾಡಿ ಅಂತ. ಇಲ್ಲಿ ಕಿವಿ ಚುಚ್ಚಿಸೋದಕ್ಕೂ ಮುಂಚೆ ಕಡಲೆ, ಕೊಬ್ಬರಿ, ಎಲೆ ಅಡಿಕೆ ಮೇಲೆ ದಕ್ಷಿಣೆ ಮತ್ತು ಸ್ವೀಟು ಮತ್ತು ಆ ಓಲೆ ಏನು ತೊಗೊಂಡಿರ್ತೀವಿ ಅದು ಕೊಬ್ಬರಿನಲ್ಲಿ ಇಟ್ಬಿಟ್ಟು ಪೂಜೆ ಮಾಡಿಬಿಟ್ಟು ಫೈನಲಿ ಕೊಡ್ತಾರೆ. ನೀವು ನೋಡ್ಬೋದು ಕೊಬ್ಬರಿಗೆ ಅದನ್ನು ಚುಚ್ಚಿದ್ದಾರೆ. ಅದು ಅವ್ರ ಶಾಸ್ತ್ರ, ಪಾಪುಗೇನು ಎಫೆಕ್ಟ್ ಆಗಬಾರ್ದು ಅನ್ನೋದು ನಾವು ನಂಬಿರೋ ಅಂಥದ್ದು. ನಾವು ಕೂಡ ಅದನ್ನು ನೋಡ್ಕೊಂಬಂದಿದ್ದೀವಿ. ಸೊ ಹಂಗಾಗಿ ಯಾವ ಎಲ್ಲೇ ಕಿವಿ ಚುಚ್ಚಿಸಿದ್ರು ಕೊಬ್ಬರಿ ಕಂಪಲ್ಸರಿ ನನಗೆ ಗೊತ್ತಿರೋ ಮಟ್ಟಿಗೆ.
ಬೇರೆ ಬೇರೆ ಕಲ್ಚರಲ್ಲಿ ಬೇರೆ ಬೇರೆ ಥರ ಇರುತ್ತೆ. ಬಟ್ ನಮ್ಮ ಹಾಸನ ಭಾಗದಲ್ಲಿ ಕಿವಿ ಚುಚ್ಚಿಸ್ತಿದ್ದೀವಿ ಅಂದರೆ ಕೊಬ್ಬರಿಗೆ ಆ ಸ್ಟಡ್ಸ್ನ ಏನು ತೊಗೊಂಡಿರ್ತೀವಿ ಅಥವಾ ರಿಂಗ್ಸ್ನ ಏನು ತೊಗೊಂಡಿರ್ತೀವಿ ಅದನ್ನು ಫಸ್ಟು ಪೂಜೆ ಮಾಡಿ ಅಟ್ಯಾಚ್ ಮಾಡ್ತಾರೆ. ಇವಾಗ ನಮ್ಮ ಒನ್ನುಗೆ ನಾವು ಮಾರ್ಕ್ ಮಾಡ್ತಿದ್ದಾರೆ ಅವರು. <laughs> ನನಗೂ ಭಯ ಇದೆ ಹೇಗೆ ರಿಯಾಕ್ಟ್ ಮಾಡ್ತಾಳೋ ಅಥವಾ ಅಂತ. ಎಕ್ಸೈಟ್ಮೆಂಟು ಇದೆ ಮತ್ತು ಭಯನೂ ಇದೆ, ಎಷ್ಟು ಅಳ್ತಾಳೋ ಏನೋ ಅಂತ. ಪುಟಾಣಿ ಮಕ್ಕಳಲ್ಲ, ಸೊ ಹಂಗಾಗಿ ಅದು ಸ್ವಲ್ಪ ನನಗೆ ತುಂಬಾ ಭಯ ಇತ್ತು. ಮತ್ತು ನನ್ನ ಸಿಸ್ಟರ್ ಇನ್ ಲಾ ಮತ್ತು ನನ್ನ ತಮ್ಮನೂ ಕೂಡ ಸ್ವಲ್ಪ <laughs> ಭಯದಲ್ಲೇ ಇದ್ದರು, ಹೇಗೆ ರಿಯಾಕ್ಟ್ ಮಾಡ್ತಾಳೆ ಅಂತ. ಅವಳು ಮಾರ್ಕೆ ಮಾಡಿಸ್ಕೊತಿರ್ಲಿಲ್ಲ, ಎಲ್ಲದು ಅವಳಿಗೆ ಹೊಸದಲ್ಲ, ಏನೋ ಮಾಡ್ತಿದ್ದಾರೆ ಅಂತ ನೋಡ್ತಾಯಿದ್ರು, ಕಿವಿನೇ ಕೊಡ್ತಾ ಇರಲಿಲ್ಲ ಅವಳು. ಫೈನಲಿ ಅಂತೂ ಇಂತೂ ಮಾರ್ಕ್ ಮಾಡಿದರು. ಈಗ ಅದೇನು ಪೂಜೆ ಮಾಡಿ ರಿಂಗ್ಸ್ನ ಪೂಜೆ ಮಾಡಿದರು, ಕಿವಿದು ಇಯರ್ ರಿಂಗ್ಸು ಅದನ್ನು ತೊಗೊಂಡಿದ್ದಾರೆ ನೋಡಿ, ಚುಚ್ಚುತ್ತಾ ಇದ್ದಾರೆ. ಎಷ್ಟು ಒಂದು ನಿಮಿಷನೂ ಅಲ್ಲ, ಎಷ್ಟು ಒಂದು ತ್ರೀ ಸೆಕೆಂಡ್ಸಲ್ಲಿ ಚುಚ್ಬಿಟ್ಟು ನುಳಿದ್ಬಿಡ್ತಾರೆ. ನಮ್ಮ ಒಂದು ನಾವು ಕ್ರೀಮ್ ಹಾಕಿದ್ವಲ್ಲ, ನನಗೊಂದೇನು ಅಂದರೆ ಅವಳು ನಮ್ಮಾಗಿತ್ತಲ್ಲ, ಅದು ಚುಚ್ಚಿದಾಗ ಅವಳಿಗೆ ನಮ್ಮಿಂಗ್ ಕ್ರೀಮ್ ಇಂಪ್ಯಾಕ್ಟ್ ಆಗಲಿಲ್ವಾ ಅಥವಾ ಅವಳು ಭಯ ಪಟ್ಕೊಂಡು ಹತ್ಲಾ <laughs> ನನಗೆ ಗೊತ್ತಾಗಲಿಲ್ಲ. ಬಟ್ ಹತ್ಲು, because ನಾವು ಹಿಂಗೆ ಟೈಟಾಗಿ ಇಟ್ಕೊಂಡಿದ್ವಲ್ಲ, ಅವಳಿಗೆ ಅದು ಏನು ಅನ್ನಿಸ್ತಾ ಏನೋ ಏನೋ ಮಾಡ್ತಿದ್ದಾರೆ ಅಂತ ತುಂಬ ಹತ್ಬಿಟ್ಲು. ಇನ್ನೂ ಚುಚ್ಚೇ ಇಲ್ಲ, ಆಲ್ರೆಡಿ ಅವಳು ಸ್ಟಾರ್ಟ್ ಮಾಡಿದ್ದಾಳೆ. ಈಗ ನೋಡಿ ನನ್ನ ತಮ್ಮ ನನ್ನ ಸಿಸ್ಟರಿಂದ ಇಬ್ಬರೂ ಇಟ್ಕೊಂಡ್ರು ಆಗ್ತಾಯಿಲ್ಲ. ನನಗೇನೆ ಭಯ ಆಗ್ಬಿಡ್ತು ಅಷ್ಟೇ. Almost done, just ಒಂದು ಸೆಕೆಂಡ್ ತೊಗೋತಾರೆ ಅಷ್ಟೇ ಅವರು, ನೀಟಾಗಿ ನುಲಿದು ಬಿಡ್ತಾರೆ. ನೀವೊಂದು ಸ್ವಲ್ಪ ಮಕ್ಳಿಗೆ ಕಿವಿ ಚುಚ್ಚಿಸ್ಬೇಕಾದ್ರೆ ಒಂದು ಕಿವಿ ಆದಮೇಲೆ ಸ್ವಲ್ಪ ಗ್ಯಾಪ್ ಕೊಡಿ, ಉಸಿರು ಕಟ್ಬಿಡ್ತಾರೆ ಕೆಲವು ಮಕ್ಕಳು. ನಾವೇನೋ ಸ್ವಲ್ಪ ನಮ್ಮಿಂಗ್ ಕ್ರೀಮ್ ಹಾಕಿರೋದ್ರಿಂದ ನನಗೇನೋ ನಡೀತು ಅನ್ನಿಸ್ತು. Because ಅವಳು ಅದು ಚುಚ್ಚಿ ಒಂದು ನಿಮಿಷಕ್ಕೆಲ್ಲ ಸುಮ್ಮನಾಗ್ಬಿಟ್ಲು, ಅಷ್ಟೊಂದು ಅಳ್ಳಿಲ್ಲ ಅವಳು. ಭಯ ಸ್ವಲ್ಪ ಪಟ್ಕೊಂಡು ಚುಚ್ಚಬೇಕಾದ್ರಷ್ಟೇ. ಅದು ಹಿಂದ್ಗಡೆ ತಿರ್ಪೇನಿರುತ್ತೆ ಅದನ್ನು ನುಲಿದು ಬಿಡ್ತಾರೆ. ನೀವೇ ನೋಡ್ತಿರ್ಬೋದು, ನಾನು ತುಂಬ ಹತ್ರದಿಂದ ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡಿದೆ, ಬಟ್ ಅವಳು ಅಳ್ತಿದ್ಲಲ್ಲ, ಕೆಲವು ಬಿಟ್ಸು ಅದನ್ನು ನುಲಿಯೋದೆಲ್ಲ ನನಗಷ್ಟು ನೀಟಾಗಿ ಮಾಡೋಕ್ಕಾಗಲಿಲ್ಲ. ಹತ್ರ ಹೋಗಿ ಅವಳು ತುಂಬಾ ಅಳ್ತಾಯಿದ್ಲು. ಸೊ ಇವಾಗ ಒಂದು ಕಿವಿದಾಯಿತು. ಹಾಂ, ಯಾವಾಗಲೂ ಬಲ ಕಿವಿದು ಫಸ್ಟು ಚುಚ್ತಾರೆ. ಸೊ ನೆಕ್ಸ್ಟು ಇವಾಗ ಎಡ ಕಿವಿದು. ಆಲ್ಮೋಸ್ಟ್ ತುಂಬ ಟೈಟಾಗಿ ಇಟ್ಕೋಬೇಕು ನಾವು ಕಿವಿ ಚುಚ್ಚಿಸ್ಬೇಕಾದ್ರೆ. ಸ್ವಲ್ಪ ಹಿಂಗೆ ಅಲ್ಲಾಡಿದ್ರು ಪಾಯಿಂಟ್ ಮಿಸ್ ಆಗುತ್ತೆ, ಮೇಲೆ ಕೆಳಗಡೆ ಆಗುತ್ತೆ. ಮತ್ತು ಮಕ್ಳದ್ದು ಸ್ಕಿನ್ನು ಮತ್ತು ನರಗಳೆಲ್ಲ ಸೆನ್ಸಿಟಿವ್ ಇರೋದ್ರಿಂದ ನೀಟಾಗಿ ಇಟ್ಕೊಂಡು ಅದನ್ನು ಇಬ್ಬರು ಸಪೋರ್ಟ್ ಕೊಟ್ಕೊಂಡು ಅವಳು ಅಳ್ಳಾಡ್ದಂಗೆ ಇಟ್ಕೊಂಡು ಚುಚ್ಚಿಸ್ತಾ ಇದ್ದೀವಿ. ಈಗ ಅದನ್ನು ಆಗೋಯ್ತು. ಜಸ್ಟ್ ಹಿಂದೆಗಡೆ ನುಲಿತಾ ಇದ್ದಾರೆ.
ಜಸ್ಟ್ ಅಷ್ಟೇ. ತುಂಬ ಚೆನ್ನಾಗಿ ಚುಚ್ಚಿದ್ರು ಮಾತ್ರ, ನನಗಂತೂ ತುಂಬಾ ಇಷ್ಟ ಆಯಿತು. ಮಗುನೂ ತುಂಬ ಕೇರ್ ತೊಗೊಂಡು ಸೂಕ್ಷ್ಮವಾಗಿ ಚುಚ್ಚಿದ್ರು. ನೀವೇನಾದ್ರು ಹಾಸನದವರಾಗಿ ಅಥವಾ ಹಾಸನ ಭಾಗದವರು, ಹಾಸನ ಸುತ್ತಮುತ್ತ ತಾಲೂಕವರಾಗಿದ್ದರೆ ಖಂಡಿತ ಜಿ ಆರ್ ಟಿ ಜ್ಯುವೆಲ್ಲರ್ಸಿಗೆ ಬಂದುಬಿಟ್ಟು ಮಗು ಕಿವಿ ಚುಚ್ಚಿಸ್ಬೋದು, ನೀವು ಮೂಗು ಚುಚ್ಚಿಸ್ಕೊಬೋದು, ನಿಮಗೆ ಕಿವಿ ಸ್ಟಡ್ಸ್ ಹಾಕಬೇಕು ಅಂದರೆ ಚುಚ್ಚಿಸ್ಕೊಬೋದು. ಡೆಫಿನೆಟ್ಲಿ ನಾನಂತೂ ಇಲ್ಲಿ ರೆಫರ್ ಮಾಡ್ತೀನಿ, ಸಜೆಸ್ಟ್ ಮಾಡ್ತೀನಿ. ಆಮೇಲೆ ಚುಚ್ಚಿದ ಮೇಲೆ ಎರಡು ಕಿವಿಗೆ ನೈವೇದ್ಯ ಟೈಪು ಕೊಬ್ಬರಿ ಮುರಿತಾರೆ. ಆಮೇಲೆ ಪಾಪುಗೆ ಕೊಬ್ಬರಿ ಕೈಯಲ್ಲಿ ಕೊಟ್ಟರು. ಆಮೇಲೆ ನಾವೆಲ್ರಿಗೂ ಸಿಹಿ ಹಂಚಿದ್ವಿ. ಸೊ ಯಾರೆಲ್ಲ ಮಕ್ಕಳಿಗೆ ಕಿವಿ ಚುಚ್ಚಿಸ್ಬೇಕು ಅಥವಾ ಈ ಥರ ಕಿವಿ ಚುಚ್ಚಿಸೋ ಈವೆಂಟ್, ಸ್ಮಾಲ್ ಈವೆಂಟ್ನ ನೀವು ಸೆಲೆಬ್ರೇಟ್ ಮಾಡಬೇಕು ಅಂದರೆ ಖಂಡಿತ ಜಿ ಆರ್ ಟಿ ಜ್ಯುವೆಲ್ಲರ್ಸಿಗೆ ಬರ್ಬೋದು. ಸಿ, ನಮ್ಮ ಸೊಸೆ, ನನ್ನ ಮಗಳು ಹೆಂಗೆ ಬ್ಯೂಟಿಫುಲ್ಲಾಗಿ ಕಾಣಿಸ್ತಿದ್ದಾಳೆ.